ಮೊಹರಂ ಕೊನೆಯ ದಿನದ ಅಂಗವಾಗಿ ಅಲೀಪುರದಲ್ಲಿ ಶ್ಲೋಕಾಚರಣೆ ಮಾಡಿದ್ರು. ಗೌರಿಬಿದನೂರು ತಾಲೂಕಿನ ಅಲೀಪುರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೊಹರಂ ಶ್ಲೋಕಾಚರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅಂಜುಮನಿ ಜಾಫ್ರಿಯ ಸಂಘಟನೆಯ ಅಧ್ಯಕ್ಷರಾದ ಅಲಿ ಅಬ್ಬಾಸ್ ರವರು ಮಾತನಾಡಿ, ಶಕ 620ರಲ್ಲಿ ಜನ್ಮ ತಾಳಿದ ಹುಸೇನ್ ಬಿನ್ ಅಲಿರವರ ಮನೆತನವು ಶಾಂತಿ, ನ್ಯಾಯ ಹಾಗೂ ಉದಾರತೆಗೆ ಹೆಸರುವಾಸಿಯಾಗಿದ್ದು, ಇಂತಹ ಮನೆತನದಲ್ಲಿ ಜನ್ಮ ತಾಳಿದ ಹುಸೇನ್ ರವರು ಪ್ರೀತಿ, ಪ್ರೇಮ, ಸೌಹಾರ್ದತೆ ಹಾಗೂ ಮಾನವತೆಯ ಸರ್ವೋಚ್ಚ ಗುಣಗಳ ಹರಿಕಾರರಾಗಿದ್ರು. ಆದುದರಿಂದಲೇ ಜನರು ಇವರ ಗುಣಗಳನ್ನು ಮೆಚ್ಚಿ ತಮ್ಮ ನಾಯಕನನ್ನಾಗಿ ಒಪ್ಪಿಕೊಂಡಿದ್ರು ಅಂದರು.
ನಾವು ಈ ದಿನ ನಮ್ಮ ಅಲ್ಲಿಪ್ಪ ಗ್ರಾಮದಲ್ಲಿ ಈ ಮೊಹರಂ ಚಂದ್ರ ಕಾಣಿದಿಂದ 10 ದಿನದಿಂದ ನಾವು ಮೊಹರಂ ಆಚರಿಸುತ್ತೇವೆ. ಮೊಹರಂ ಕೆಲವರಿಗೆ ಹಬ್ಬ ಅಂತಾರೆ, ಅದು ಹಬ್ಬ ಅಲ್ಲ. ಇವತ್ತು ನಾವು 10ನೇ ದಿನ ಮೊಹರಂ ಶೋಕದ ದಿನಾಚರಣೆ ಆಚರಿಸುತ್ತಿದ್ದೇವೆ. ಇದೆಲ್ಲ ಹೇಳಿಕೆ ನಾನು ನಮ್ಮ ಮೊಹಮ್ಮದ್ ಇಮಾಮ್ ಹುಸೇನ್ ಅವರು ಬಲಿಯಾದ ಯಾವುದು ಒಂದು ಜಾತಿ ಯಾವುದು ಅದು ಎಂಬ ಅಲ್ಲ. ಅವರು ಇಡೀ ಪ್ರಪಂಚಕ್ಕೆ, ಇಡೀ ಮನುಷ್ಯತ್ವಕ್ಕೆ ಕಾಪಾಡೋದಕ್ಕೆ ನಾವು ಈ ದಿನ ನಾವು ಮೊಹರಂ ಆಚರಿಸೋದು ಅರ್ಥ ಏನಂದ್ರೆ, ಶೋಕದ ದಿನ ಆಚರಿಸೋದು ಅರ್ಥ ಏನಂದ್ರೆ, ಆ ದಿನ ನಾವು 1400 ವರ್ಷ ಹಿಂದೆ ಆ ಕರ್ಬಲಾ ಮೈದಾನ ಇದ್ದಿದ್ರೆ ನಾವು ಇದೇ ರೀತಿ ನಮ್ಮ ಇಮಾಮ್ ಹುಸೇನ್ ಅವರಿಗೆ ಅವ್ರ ಬಂದು ಅರ್ಪಿಸುತ್ತೇವೆ.
ತಮ್ಮ ಹೆಸರು ಸರ್, ತಮ್ಮ ಹೆಸರು?
ನನ್ನ ಹೆಸರು ಮೀರ್ ಅಲಿ ಅಬ್ಬಾಸ್, ಅಧ್ಯಕ್ಷರು, ಅಂಜುಮನೆ ಜಾಫರಿಯಾ ಅಲಿಪುರ.
ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ವೇದಿಕೆ ಹಿಂದುಳಿದ ವರ್ಗಗಳ ರಾಜ್ಯಾಧ್ಯಕ್ಷರಾದ ಆರ್ಯ ಅಸ್ಕಿಲ್ ಮಾತನಾಡಿ, ಹುಸೇನ್ ರವರು ತನ್ನ ಸರ್ವಸ್ವವನ್ನ, ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ ಮಹಾಪುರುಷ. ಹುಸೇನ್ ಜಗತ್ತಿನ ಮಾನವತೆಯನ್ನ ಉಳಿಸೋದಕ್ಕಾಗಿ ತನ್ನ ಪ್ರಾಣವನ್ನೇ ಬಲಿಕೊಟ್ಟ ಮಹಾಸಂತ. ಹುಸೇನ್ ಇಂದಿನ ಕೋಟ್ಯಾಂತರ ಜನರ ಜೀವನದಲ್ಲಿ ಬರುವ ಎಲ್ಲ ತರಹದ ವಿಪತ್ತುಗಳ ವಿರುದ್ಧ ಹೋರಾಡಲು ಅವರ ಮನಸ್ಸುಗಳಲ್ಲಿ ಬರುವ ಉತ್ಸಾಹವನ್ನು ಹುರಿದುಂಬಿಸುವ ಸ್ಫೂರ್ತಿದಾಯಕ ನಾಯಕ ಅಂತ ಹೇಳಿದರು.
ಮಾನವೀಯತೆನೇ ಕಾಪಾಡಬೇಕು, ಮಾನವೀಯತೆನೇ ಒಂದು ದೊಡ್ಡ ಧರ್ಮ ಅನ್ನೋದನ್ನ ಒಂದು ದೊಡ್ಡದಾಗಿ ಒಂದು ಬಲಿದಾನ ಕೊಟ್ಟಿರ್ಬೇಕು. ಎಲ್ಲೋ ಒಂದು ಕಡೆ ಇವತ್ತು ನಮ್ಮದಲ್ಲಿ, ನಮ್ಮ ಇಡೀ ಜಗತ್ತಲ್ಲಿ ಮಾನವೀಯತೆ ಅನ್ನೋದನ್ನು ಹುಟ್ಟಿದೆ ಅಂದರೆ, ಬದುಕಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಇಮಾಮ್ ಹುಸೇನ್ ಆಗಿರ್ತಾರೆ. ಇಮಾಮ್ ಹುಸೇನ್ ಅವರು ಇಡೀ ಜಗತ್ತಿಗೆ ಇವತ್ತು ಏನೋ ನಾವು ಸೂರ್ಯ ಹುಟ್ಟಿದಾಗನೇ ದೇವರೇ ಅಂತ ಹೇಳ್ಬಿಟ್ಟು ಆಕಾಶಕ್ಕೆ ನೋಡ್ತೀವೋ, ನೋಡಿದ ಮೇಲೆ ಈ ಕಡೆ ನನ್ನ ಮಗ, ನನ್ನ ತಂಗಿ, ನನ್ನ ತಾಯಿ, ಒಬ್ಬರನ್ನ ನೀತಿ ಮಾಡಬೇಕು, ಒಬ್ಬರನ್ನ ಕಾಪಾಡಬೇಕು, ಒಬ್ಬ ಅನಾಥರನ್ನ ನಾವು ರಕ್ಷಣೆ ಮಾಡಬೇಕು, ಅನಾಥರ ಜೊತೆ ನಾವು ಒಳ್ಳೆ ಸಂಬಂಧ ಬೆಳೆಸಬೇಕು ಅನ್ನೋದನ್ನ ಏನು ನಾವು ಇವತ್ತು ಹೇಳ್ತೀವಿ, ತಿಳಿಸ್ಕೊಂಡಿರ್ತಾ ಇದ್ದೀವಿ. ಅದಕ್ಕೆ ಮುಖ್ಯ ಕಾರಣ ಇಮಾಮ್ ಹುಸೇನ್ ಆಗಿರ್ತಾರೆ. ಇವತ್ತು ನಮ್ಮ ಇಡೀ ಭಾರತದಲ್ಲಿ ಅಂಥದ್ದೇ ಇಲ್ಲ, ಇಡೀ ಜಗತ್ತಲ್ಲಿ ಈ ಶೋಕಾಚರಣೆ ದಿನವನ್ನು ಹಮ್ಮಿಸ್ಕೊಂಡಿದ್ದಾರೆ. ಹಾಗಾಗಿ ನಾವು ಸಹ ಸುಮಾರು ವರ್ಷಗಳಿಂದ, ಸುಮಾರು 400 ವರ್ಷಗಳಿಂದ ಅಲ್ಲಿಪುರ ಗ್ರಾಮದಲ್ಲಿ ಇದೇ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಕ್ಕೂ ಈ ಮುಂದಿನ ಪೀಳಿಗೆಗಳು ನಡೆಸ್ಕೊಂಡು ಹೋಗ್ತಾರೆ ಅಂತ ಆ ನಂಬಿಕೆ ಇದೆ.
ಅಂಜುಮನಿ ಜಾಫ್ರಿಯ ಸಂಘಟನೆಯ ಅಧ್ಯಕ್ಷರಾದ ಅಲಿ ಅಬ್ಬಾಸ್ ರವರು ಮಾತನಾಡಿ, 10 ದಿನಗಳ ಕಾಲ ಬಹಳ ಶ್ರೇಷ್ಠವಾಗಿ ಶ್ಲೋಕಾಚರಣೆ ದಿನವನ್ನು ಆಚರಣೆ ಮಾಡಿದ ಹಾಗೂ ಈ ಕಾರ್ಯಕ್ಕೆ ಸಹಕರಿಸಿದ ಎಲ್ಲ ಊರಿನ ಮುಖಂಡರಿಗೂ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಮತ್ತು ಪೊಲೀಸ್ ಇಲಾಖೆಯವರಿಗೂ ಧನ್ಯವಾದಗಳು ಅಂದರು.